ನಮಸ್ತೆ, ಶುಭೋದಯ. ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಕಾವ್ಯ ಆಚಾರ್. ಈ ಕ್ಷಣದ ಅಪ್ಡೇಟ್ಸ್ ಏನಿದೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಹನ್ನೆರಡು ದಿನಗಳ ಬಳಿಕ ಮಧ್ಯಪ್ರಾಚ್ಯದ ಯುದ್ಧ ಅಂತ್ಯ. ಕದನ ವಿರಾಮ ಘೋಷಣೆ ಮಾಡಿದ ಡೊನಾಲ್ಡ್ ಟ್ರಂಪ್. ಅಮೆರಿಕ ನಿರ್ಧಾರ ಒಪ್ಪಿಲ್ಲ ಎಂದ ಇರಾನ್ ಮಿನಿಸ್ಟರ್. ಅಮೆರಿಕದ ವಾಯುನೆಲೆಗಳ ಮೇಲೆಯೇ ದಾಳಿ. ಕತಾರ್ ಮೇಲೆ ಹದಿನೈದಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ಅಟ್ಯಾಕ್. ವಿಶ್ವದ ದೊಡ್ಡಣ್ಣನಿಗೆ ಬಿಗ್ ಶಾಕ್ ಕೊಟ್ಟ ಇರಾನ್. ಅಟ್ಯಾಕ್ ಆಗ್ತಿದ್ದಂತೆ ದಿಕ್ಕಾಪಾಲಾಗಿ ಓಡಿದ ಜನ. ಇರಾನ್ ದಾಳಿ ಬೆನ್ನಲ್ಲೇ ಐದು ದೇಶಗಳ ಏರ್ ಸ್ಪೇಸ್ ಬಂದ್. ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಸೇವೆ ನಿಲ್ಲಿಸಿದ ಏರ್ ಇಂಡಿಯಾ. ಓವರ್ಟೇಕ್ ವಿಚಾರಕ್ಕೆ ಹೆಗ್ಗಾಮುಗ್ಗಾ ಹಲ್ಲೆ. ಅನಂತಕುಮಾರ್ ಹೆಗಡೆ ಸೇರಿದಂತೆ ಮೂವರ ಮೇಲೆ ಎಫ್ಐಆರ್. ನೆಲಮಂಗಲ ಠಾಣೆಯಲ್ಲಿ ಬಿಜೆಪಿ ಮಾಜಿ ಸಂಸದರ ವಿಚಾರಣೆ. ಸಚಿವ ಸ್ಥಾನ ಸಿಗದಿದ್ದಕ್ಕೆ ರೆಬೆಲ್ ಆದ್ರ ಶಾಸಕರು. ಅನುದಾನ ವಿಚಾರಕ್ಕೆ ಆಕ್ರೋಶ, ಸರ್ಕಾರಕ್ಕೆ ಡ್ಯಾಮೇಜ್ ಎಂದು ವರಿಷ್ಠರ ಭೇಟಿಯಾಗಲಿರುವ ಸಿದ್ದರಾಮಯ್ಯ. ಇರಾನ್ ಹಾಗೂ ಇಸ್ರೇಲ್ ಈ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಆದರೆ ಕದನ ವಿರಾಮ ಘೋಷಣೆ ಮಾಡಿದ್ದು ಮಾತ್ರ ವಿಶ್ವದ ದೊಡ್ಡಣ್ಣ ಟ್ರಂಪ್ ಅವರು. ಇರಾನ್ ಹಾಗೂ ಇಸ್ರೇಲ್ ನಡುವೆ ಕದನ ವಿರಾಮ ಘೋಷಣೆ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಕದನ ವಿರಾಮಕ್ಕೆ ಉಭಯ ರಾಷ್ಟ್ರಗಳ ಒಪ್ಪಿಗೆ ಬೇಕಿದೆ. ಕದನ ವಿರಾಮ ಘೋಷಣೆ ಮಾಡಿದ ಟ್ರಂಪ್ ಕದನ ವಿರಾಮ ಘೋಷಣೆ ಮಾಡಿದ ಡೊನಾಲ್ಡ್ ಟ್ರಂಪ್. ಕದನ ವಿರಾಮಕ್ಕೆ ಉಭಯ ರಾಷ್ಟ್ರಗಳ ಒಪ್ಪಿಗೆ. ಟ್ರೂತ್ ಸಾಮಾಜಿಕ ಜಾಲತಾಣದ ಮೂಲಕ ಮಾಹಿತಿಯನ್ನ ನೀಡಲಾಗಿದೆ. ಹನ್ನೆರಡು ದಿನಗಳ ಸಂಘರ್ಷ ಮುಗಿದಿದೆ ಅಂತ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಎರಡೂ ದೇಶಗಳಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಎಂದಿದ್ದಾರೆ ಅಮೆರಿಕ ದೊಡ್ಡಣ್ಣ. ನೋಡಿ, ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಪೂರ್ಣವಾದಂತಹ ಕದನ ವಿರಾಮ ಒಪ್ಪಂದ, ಈ ಒಂದು ಒಪ್ಪಂದದ ಘೋಷಣೆ ಮಾಡಿದ್ದು ವಿಶ್ವದ ಅಮೆರಿಕಾದ ಅಧ್ಯಕ್ಷ ದೊಡ್ಡಣ್ಣ ಅಂತಾನೆ ಪ್ರಖ್ಯಾತಿ ಪಡೆದಂತಹ ಡೊನಾಲ್ಡ್ ಟ್ರಂಪ್ ಅವರು. ನೋಡಿ, ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ವಿರಾಮ ಒಪ್ಪಂದವಾಗಿದೆ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಣೆ ಮಾಡಿದ್ದಾರೆ. ಇನ್ನು ಈ ಮೂಲಕ ಹನ್ನೆರಡು ದಿನಗಳ ಯುದ್ಧ ಕೊನೆಗೊಳ್ಳಲಿದೆ ಅಂತ ಕೂಡ ತಿಳಿಸಿರುವಂತದ್ದು. ಆದ್ರೆ ಇರಾನ್ ಇದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಡೊನಾಲ್ಡ್ ಟ್ರಂಪ್ ಅವರು ಈ ಹನ್ನೆರಡು ದಿನಗಳ ಒಂದು ಯುದ್ಧ ಇವತ್ತಿಗೆ ಅಂತ್ಯ ಆಗುತ್ತೆ, ಎರಡೂ ದೇಶಗಳು ಕೂಡ ಒಪ್ಪಂದವನ್ನ ಮಾಡಿಕೊಂಡಿದೆ ಕದನ ವಿರಾಮ ಎನ್ನುವಂತಹ ಕುರಿತಂತೆ ಘೋಷಣೆ ಮಾಡಿದ್ದಾರೆ.
ಆದ್ರೆ ಇರಾನ್ನ ಮೂರು ಪರಮಾಣು ಕೇಂದ್ರಗಳ ಮೇಲೆ ದಾಳಿಯನ್ನ ನಡೆಸಿ ಧ್ವಂಸ ಮಾಡಿದಂತಹ ಅಮೆರಿಕ ದಾಳಿ ನಡೆಸಿದ ಬೆನ್ನಲ್ಲೇ ಈ ಕದನ ವಿರಾಮ ಘೋಷಣೆಯನ್ನ ಟ್ರಂಪ್ ಮಾಡಿದ್ದಾರೆ. ಆದ್ರೆ ಈ ಬಗ್ಗೆ ಅಧಿಕೃತವಾಗಿ ಇರಾನ್ ಮತ್ತು ಇಸ್ರೇಲ್ ಈ ಎರಡೂ ರಾಷ್ಟ್ರಗಳು ಕೂಡ ಹೇಳಿಕೆಯನ್ನ ನೀಡಿಲ್ಲ. ನೋಡಿ, ಇಲ್ಲಿ ಇಬ್ಬರ ಜಗಳ ಆಗ್ತಾ ಇತ್ತು. ಇಬ್ಬರ ಜಗಳದಲ್ಲಿ ಬಂದಂತಹ ಮೂರನೇ ವ್ಯಕ್ತಿ ಅಂತಂದ್ರೆ ಅದು ಅಮೆರಿಕ. ಆದ್ರೆ ಈ ಇಬ್ಬರ ಜಗಳವನ್ನ ನಿಲ್ಸೋಕೆ ಇವರು ಇಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರ ಅಥವಾ ದಾಳಿ ಮಾಡಿದ್ರ ಗೊತ್ತಿಲ್ಲ. ಆದ್ರೆ ಈ ಎರಡೂ ರಾಷ್ಟ್ರಗಳು ಇನ್ನೂ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಆದ್ರೆ ಮೂರನೇದಾಗಿ ಎಂಟ್ರಿ ಕೊಟ್ಟಂತಹ ಅಮೆರಿಕ ಮಾತ್ರ ಕದನ ವಿರಾಮದ ಒಪ್ಪಂದ ಮಾಡಿಕೊಂಡಿದ್ದೇವೆ ಎನ್ನುವಂತಹ ಮಾತುಗಳನ್ನ ಆಡಿರುವಂತದ್ದು. ಇನ್ನ ಇಸ್ರೇಲ್ ಹನ್ನೆರಡು ಗಂಟೆಗಳ ನಂತರ ಗುಂಡಿನ ದಾಳಿ ನಿಲ್ಲಿಸುತ್ತಿದೆ, ಹಾಗೆ ನಂತರ ಹನ್ನೆರಡು ದಿನಗಳ ಯುದ್ಧ ಮುಗಿದಿದೆ ಅಂತ ಪರಿಗಣನೆ. ಅದರ ಜೊತೆಗೆ ಯುದ್ಧವನ್ನ ಕೊನೆಗೊಳಿಸೋಕೆ ಮನಸ್ಸು ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಬೇರೆ ತಿಳಿಸಿರುವಂತದ್ದು ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು. ಇರಾನ್ ಮತ್ತು ಇಸ್ರೇಲ್ ಎರಡೂ ದೇಶಗಳನ್ನ ನಾನು ಅಭಿನಂದಿಸುತ್ತೇನೆ. ಯುದ್ಧವು ಹಲವು ವರ್ಷಗಳ ಕಾಲ ನಡೆಯಬಹುದಿತ್ತು, ಆದ್ರೆ ಇದರಿಂದ ಮಧ್ಯಪ್ರಾಚ್ಯವು ಭಾರಿ ನಷ್ಟ ಅನುಭವಿಸ್ತಾ ಇತ್ತು, ಹೀಗಾಗಿ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಅಂತ ಟ್ರಂಪ್ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಈ ಎರಡೂ ರಾಷ್ಟ್ರಗಳ ನಡುವೆ ಒಪ್ಪಂದ ಆಗ್ಬೇಕಲ್ವಾ? ಈ ಎರಡೂ ರಾಷ್ಟ್ರಗಳು ಹೇಳಿಕೆಯನ್ನ ನೀಡ್ಬೇಕಲ್ವಾ? ನೋಡಿ, ಇಲ್ಲಿ ಪ್ರತಿ ಬಾರಿಯೂ ಯಾವ್ದಾದ್ರೂ ಎರಡು ರಾಷ್ಟ್ರಗಳು ಕಿತ್ತಾಡ್ತಾ ಇದೆ, ಯುದ್ಧವನ್ನ ಮಾಡ್ತಾ ಇದೆ ಅಂತಂದ್ರೆ ಅಲ್ಲಿ ಮೂರನೇದಾಗಿ ಎಂಟ್ರಿ ಕೊಡೋದೇ ಅಮೆರಿಕ ಅಂತಾನೆ ಹೇಳ್ಬೋದು. ಈಗ ನಮ್ಮ ಭಾರತ ಮತ್ತು ಪಾಕಿಸ್ತಾನವನ್ನೇ ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೀತಾ ಇತ್ತು. ಈ ಒಂದು ಕಾರ್ಯಾಚರಣೆಯಲ್ಲಿ ಏನ್ ಮಾಡಿದ್ರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವ್ರು? ಏನ್ ಮಾಡಿದ್ರು ಏನೋ ಗೊತ್ತಿಲ್ಲ. ಆದ್ರೆ ಅವರಿಬ್ಬರ ನಡುವೆ ಆಗ್ತಾ ಇದ್ದಂತಹ ಒಂದು ಮಹಾಯುದ್ಧವನ್ನ, ಪರಮಾಣು ಯುದ್ಧವನ್ನ ನಿಲ್ಲಿಸಿದ್ದು ನಾನು ಅಂತ ಹೋದಂತಹ ರಾಷ್ಟ್ರಗಳಲ್ಲಿ, ಬಂದಂತಹ ರಾಷ್ಟ್ರಗಳಲ್ಲಿ, ಸಿಕ್ಕ ಸಿಕ್ಕಂತಹ ರಾಷ್ಟ್ರದ ನಾಯಕರಲ್ಲಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಅದೇ ರೀತಿ ಇರಾನ್ ಮತ್ತು ಇಸ್ರೇಲ್ ಎರಡರ ನಡುವೆ ಯುದ್ಧ ನಡೀತಾ ಇತ್ತು. ಯುದ್ಧದ ನಡುವೆ ಹೋದಂತಹ ಅಮೆರಿಕ ದಾಳಿಯನ್ನ ಕೂಡ ಮಾಡ್ತು ಇರಾನ್ ಮೇಲೆ. ಇದೀಗ ಅವರೇ ಕದನ ವಿರಾಮವನ್ನ ಘೋಷಣೆ ಮಾಡಿರುವಂತದ್ದು. ಇಲ್ಲಿವರೆಗೆ ಯಾವುದೇ ಕದನ ವಿರಾಮ ಒಪ್ಪಂದ ಆಗಿಲ್ಲ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಭಾರಿ ಮುಖಭಂಗ ಆಗಿರುವಂತದ್ದು. ಇನ್ನ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಕ್ಚಿ ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ನೋಡಿ, ಮಿಲಿಟರಿ ಕಾರ್ಯಾಚರಣೆ ಸ್ಥಗಿತದ ಬಗ್ಗೆ ಇದುವರೆಗೂ ಕೂಡ ಒಪ್ಪಂದ ಆಗಿಲ್ಲ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಕ್ಚಿ. ಪ್ರಮುಖವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿರುವಂತದ್ದು ಯುದ್ಧ ಮಾಡ್ತಾ ಇರುವಂತಹ, ಸಂಘರ್ಷ ಇರುವಂತಹ ಎರಡು ರಾಷ್ಟ್ರಗಳೇ ಹೊರತು ಮಧ್ಯ ಬಂದಂತಹ ಅಮೆರಿಕ ಅಲ್ಲ. ಅಮೆರಿಕ ಈಗ ಕದನ ವಿರಾಮ ಘೋಷಣೆ ಮಾಡೋದು ಯಾವ ಕಾರಣಕ್ಕಾಗಿ ಅಂದ್ರೆ, ಅಲ್ಲಿ ಏನಾದ್ರೂ ಪ್ರ ಒಂದು ಪ್ರಮುಖವಾದಂತಹ ಕಾರಣ ಬೇಕು ಅನ್ನೋದಾದ್ರೆ, ಒಂದು ರೀಸನ್ ಕೊಡ್ಬೇಕು ಅಂದ್ರೆ is Iran ಮೇಲೆ ಒಂದು ದಾಳಿಯನ್ನು ನಡೆಸ್ತಾ ಇತ್ತು. ಹೀಗಾಗಿ ಇರಾನ್ ಮೇಲೆ ದಾಳಿ ನಡೆಸೋದಕ್ಕೆ ಕದನ ವಿರಾಮ ಅಂತ ಘೋಷಣೆ ಮಾಡಿದ್ರೆ ನಿಜಕ್ಕೂ ಕೂಡ ಅದನ್ನ ಒಪ್ಕೋಬಹುದು. ಆದ್ರೆ ಇರಾನ್ ಇಸ್ರೇಲ್ ವಾರ್ಗೆ ಇವರು ಕದನ ವಿರಾಮವನ್ನ ಘೋಷಣೆ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಅದು ಒಂಥರ ಮುಖಭಂಗ ಅಂತಾನೆ ಹೇಳ್ಬೋದು.
ಎಸ್, ಈ ಒಂದು ಮುಖಭಂಗ ಆಗಿರುವಂತದ್ದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ. ಇನ್ನ ಈ ಬಗ್ಗೆ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಕ್ಚಿ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ, ಯಾವುದೇ ಕದನ ವಿರಾಮ ಒಪ್ಪಂದ ಆಗಿಲ್ಲ ಇದುವರೆಗೂ ಕೂಡ. ಎರಡೂ ರಾಷ್ಟ್ರಗಳ ನಡುವೆ ಒಂದು ಭಯಭೀತವಾದಂತಹ ವಾತಾವರಣ ಇದೆ, ಹಾಗೆ ಆ ವಾತಾವರಣ ಮುಂದುವರಿತಾ ಇದೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಆದ್ರೆ ಟ್ರಂಪ್ ಮಾತ್ರ ಕದನ ವಿರಾಮ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಈ ಒಂದು ಹೇಳಿಕೆಯನ್ನ ಕಂಪ್ಲೀಟ್ ಆಗಿ ತಿರಸ್ಕಾರ ಮಾಡಿದೆ ಇರಾನ್. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಕಮ್ತರ್. ಎಸ್ ವಿನೋದ್ ಕಮ್ತರ್, ನೋಡಿ ಇಲ್ಲಿ ಇರಾನ್ ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ವಾತಾವರಣ ಕಾರ್ಮೋಡ ಕವಿದಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಎರಡೂ ರಾಷ್ಟ್ರಗಳ ಒಪ್ಪಿಗೆ ಇಲ್ಲದೆ ಈಗ ಮೂರನೇದಾಗಿ ಎಂಟ್ರಿ ಕೊಟ್ಟಂತಹ ಅಮೆರಿಕ ಕದನ ವಿರಾಮವನ್ನ ಘೋಷಣೆ ಮಾಡಿರುವಂತದ್ದು ನಿಜಕ್ಕೂ ಕೂಡ ಒಂದು ಕಡೆ ಇಲ್ಲಿ ಆ ಕದನ ವಿರಾಮ ಘೋಷಣೆ ಮಾಡಿದ್ದು ನಿಜಕ್ಕೂ ಕೂಡ ಅಮೆರಿಕಾಗೆ ಒಂದು ಭಾರಿ ಮುಖಭಂಗ ಆಗಿರುವಂತದ್ದು. ಯಾಕಂದ್ರೆ ಎರಡೂ ರಾಷ್ಟ್ರಗಳನ್ನ ಹೇಳಿಕೆ ಕೇಳಿಲ್ಲ. ಹಾಗೆ ಈಗ ಇರಾನ್ ಹೇಳ್ತಾ ಇರುವಂತದ್ದು ಇಲ್ಲ, ನಮ್ಗೆ ಯಾವುದೇ ರೀತಿ ಒಪ್ಪಂದ ಮಾಡಿಲ್ಲ, ನಾವು ಒಪ್ಪಂದವನ್ನ ತಿರಸ್ಕಾರ ಮಾಡಿದ್ದೀವಿ ಅಂತ ಹೇಳ್ತಾ ಇರುವಂತದ್ದು. ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ವಿನೋದ್?
ಕಾವ್ಯ ಆಚಾರ್ಯ, ಈಗಾಗಲೇ ಕತಾರ್ನಲ್ಲಿರ್ತಕ್ಕಂಥ ಅಮೆರಿಕದ ಏರ್ ಬೇಸ್ಗಳಾಗ್ಲಿ ಒಂದು ಮಿಲಿಟರಿ ಸೈನ್ಯಗಳ ಮೇಲಾಗ್ಲಿ ಏನು ಈ ಒಂದು ಆ ಇರಾನ್ ದಾಳಿ ಮಾಡ್ತು. ಇದಾದ ಬಳಿಕ ಒಂದು ಹನ್ನೆರಡು ಗಂಟೆಗಳ ಕಾಲ ಸತತವಾಗಿ ಕಾರ್ಯಾಚರಣೆ ಮಾಡಿತ್ತು ಇರಾನ್. ಆದ್ರೆ ಹನ್ನೆರಡು ಗಂಟೆ ಆದ ನಂತರ ಒಂದು ಟ್ರಂಪ್ ಅವರು ಟ್ವೀಟ್ ಮಾಡ್ತಾರೆ, ನೀವು ಸೀಸ್ ಫೈರ್ ನಿಲ್ಲಿಸಿದ್ರೆ ನಾವು ಸೀಸ್ ಫೈರ್ ನಿಲ್ಲಿಸ್ತೀವಿ ಅಂದ್ಬಿಟ್ಟು. ಬಟ್ ಇಲ್ಲಿ ಒಂದು ಸ್ಪಷ್ಟ ವಿಚಾರ ನೋಡಿದ್ರೆ ನಾವು ಜಾಗತಿಕ ಮಟ್ಟದಲ್ಲಿ ಡೊನಾಲ್ಡ್ ಟ್ರಂಪ್ ಮಾಡಿರ್ತಕ್ಕಂಥ ಟ್ವೀಟ್ ಒಂದು ಹಲ್ಚಲ್ ಎಬ್ಬಿಸಿದೆ. ಯಾಕಂದ್ರೆ ಈಗಾಗಲೇ ಒಂದು ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ, ಇಲ್ಲ ನಾವು ಒಪ್ಪಂದವನ್ನು ಮಾಡ್ಕೋತೀವಿ ಅಂದ್ಬಿಟ್ಟು. ಆದ್ರೆ ಒಪ್ಪಂದವನ್ನು ಮಾಡ್ಕೊಳ್ಳೋಕೆ ಕೆಲವೊಂದಿಷ್ಟು ಆ ಹಿನ್ನೆಲೆಗಳಿದಾವೆ, ಕೆಲವೊಂದಿಷ್ಟು ವಿಚಾರಗಳಿದಾವೆ. ಯಾಕಂದ್ರೆ ಈಗಾಗಲೇ ಹಾರ್ಮೋಜ್ ಜಲಸಂಧಿ ಬಂದ್ ಮಾಡಲಾಗಿದೆ, ಅದರಿಂದ ಅಮೆರಿಕದ ಆರ್ಥಿಕ ಹೊಡೆತ ಬೀಳುತ್ತೆ, ಜೊತೆಗೆ ಅವರಿಗೆ ಒಂದು ತೈಲು ತೈಲ ಬರಲ್ಲ. ಇದು ಒಂದು ಕಡೆ. ಆದ್ರೆ ಜಾಗತಿಕ ಮಟ್ಟದಲ್ಲಿ ಒಂದು ಇರಾನು ಸಹ ಒಂದು ಆ ಯಾವ ತರ ಹೇಳಿದೆ ಅಂದ್ರೆ ಅಮೆರಿಕದ ಯಾವುದೇ ಗೊಡ್ಡು ಬೆದರಿಕೆಗೆ ಹೆದರಲ್ಲ ನಾವು ಅಂದ್ಬಿಟ್ಟು ಸಹ ಒಂದು ಹೇಳಿದೆ. ಜೊತೆಗೆ ಈ ಎಲ್ಲ ವಿಚಾರ ಮತ್ತೊಂದು ಸ್ಪಷ್ಟವಾದ ವಿಚಾರ, ಚೀನಾ ಮತ್ತೆ ರಷ್ಯಾ ಇವುಗಳು ಇರಾನ್ನ ಬ್ಯಾಕ್ ಬೋನ್ ಆಗಿ ನಿಂತಿವೆ. ಸೊ ಹೀಗಾಗಿ ಅಮೆರಿಕ ಏನಾದ್ರೂ ದಾಳಿ ಮಾಡಿದ್ರೆ, ಕಂಟಿನ್ಯೂ ಮಾಡಿದ್ರೆ ಇದರಿಂದ ನಾವು ದೊಡ್ಡ ಬೆಲೆ ತರಬೇಕಾಗುತ್ತೆ ಅನ್ನುವ ಉದ್ದೇಶವನ್ನು ಸಹ ಇರಬಹುದು. ಸೊ ಈ ಒಂದು ವಿಚಾರಗಳಿಂದ ಸಹ ಒಂದು ಜಾಗತಿಕ ಒಂದು ಅಂತಾರಾಷ್ಟ್ರೀಯ ಒಂದು ರಕ್ಷಣಾ ತಜ್ಞರು ಸಹ ಒಂದು ಚರ್ಚೆಯನ್ನು ನಡೆಸಿದ್ದಾರೆ. ಜೊತೆಗೆ ಇಲ್ಲಿ ಇರಾನ್ ಅದೆಷ್ಟೇ ಚಿಕ್ಕ ರಾಷ್ಟ್ರ ಆಗ್ಲಿ, ಅದೆಷ್ಟೇ ಮಿಲಿಟರಿ ಸಾಮರ್ಥ್ಯ ಕಮ್ಮಿ ಆದ್ರೂ ಸಹ ಒಂದು ಅಮೆರಿಕಕ್ಕೆ ಸೆಡ್ಡು ಹೊಡೆದು ನಿಲ್ತಿದ್ರೆ ನಿಜಕ್ಕೂ ಇಲ್ಲಿ ಅಮೆರಿಕದ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುವಂತ ಪರಿಸ್ಥಿತಿ. ಜೊತೆಗೆ ಇಲ್ಲಿ ತಾವೇ ಸೀಸ್ ಫೈರ್ಗೆ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಅಂದ್ರು ಇದೆಂತ ಅಮೆರಿಕದ ಅಮೆರಿಕಕ್ಕೆ ಇದೆಂತ ಒಂದು ಪರಿಸ್ಥಿತಿ ಬನ್ನುವ ಬಂತು ಎನ್ನುವ ಒಂದು ಲೆಕ್ಕಾಚಾರ ಎದುರಾಗಿದೆ. ಜೊತೆಗೆ ಒಂದು ಇರಾನ್ನ ಒಂದು ಫಾರಿನ್ ಮಿನಿಸ್ಟರ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾವು ಸೀಸ್ ಫೈರ್ ಒಪ್ಪಲ್ಲ. ಯಾಕಂದ್ರೆ ಈಗಾಗಲೇ ಇಂದು ಬೆಳಗ್ಗೆ ಟಿಲ್ ನಾಲ್ಕು ಗಂಟೆವರೆಗೂ ಸಹ ಒಂದು ಈ ಒಂದು ದಾಳಿ ನಿರಂತರವಾಗಿ ಇಸ್ರೇಲ್ ಮೇಲೆ ನಡೀತು. ಆದ್ರೆ ಆ ಇದ್ರ ಅಂದ್ರೆ ಇಸ್ರೇಲ್ ಸ್ಪಷ್ಟ ನಿರ್ಧಾರ ಏನಂದ್ರೆ, ಇರಾನ್ದು ಯಾವಾಗ ಇಸ್ರೇಲ್ ಮತ್ತೆ ಅಮೆರಿಕ ನಮ್ಮ ಮೇಲೆ ದಾಳಿ ನಿಲ್ಲಿಸುತ್ತೋ ಅಲ್ಲಿವರೆಗೂ ನಾವು ಮಾತ್ರ ದಾಳಿ ನಿಲ್ಲಿಸಲ್ಲ ಅಂದ್ಬಿಟ್ಟು ಒಂದ್ ಕಡೆ ಹೇಳ್ತದೆ. ಮತ್ತೊಂದ್ ಕಡೆ ಆ ಒಂದು ಜಾಗತಿಕ ಮಟ್ಟದಲ್ಲಿ ಕೆಲವೊಂದಿಷ್ಟು ಚೀನಾ ಆಗ್ಲಿ, ರಷ್ಯಾ ಆಗಿರ್ಲಿ, ಮತ್ತೆ ಕೆಲವೊಂದಿಷ್ಟು ಸಾಮಾಜಿಕ ಸುದ್ದಿ ಚಾನೆಲ್ಗಳಾಗ್ಲಿ ಈ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡಿರುವ ಟ್ವೀಟು ಫೇಕು, ಅಂದ್ರೆ ಯಾವುದೇ ಕಾರಣಕ್ಕೂ ಅಮೆರಿಕ ಆತರ ಪ್ರಪೋಸಲ್ ಕೊಟ್ಟಿಲ್ಲ ಅಂದ್ಬಿಟ್ಟು ಸಹ ಒಂದು ಹೇಳಿದೆ. ಅದ್ರ ಜೊತೆಗೆ ಇರಾನ್ನ ಅಧ್ಯಕ್ಷ, ಇರಾನ್ನ ಒಂದು ಫಾರಿನ್ ಮಿನಿಸ್ಟರ್ ಏನಿದ್ರೆ ಅವರು ಸಹ ಒಂದು ಈ ರೀತಿ ಒಂದು ಮಾಹಿತಿಯನ್ನು ಕೊಡ್ತಾರೆ. ನಮ್ಗೆ ಯಾವುದೇ ರೀತಿ ಒಂದು ಪ್ರಪೋಸಲ್ ಮಾಹಿತಿ ಬಂದಿಲ್ಲ ಅಂದ್ಬಿಟ್ಟು ಇರಾ ಇರಾನ್ನ ವಿದೇಶಾಂಗ ಇಲಾಖೆ ಸಚಿವರು ಹೇಳ್ತಾರೆ. ಜೊತೆಗೆ ಕೆಲವೊಂದಿಷ್ಟು ಅಲ್ಲಿರ್ತಕ್ಕಂಥ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇ ಇದ್ರ ಬಗ್ಗೆ ಒಂದು ಸ್ಪಷ್ಟತೆ ಕೊಟ್ಟಿದ್ದಾರೆ. ಜೊತೆಗೆ ಪ್ರೆಸ್ ರಿಲೀಸ್ ಅನ್ನು ರಿಲೀಸ್ ಮಾಡಿದೆ. ಸೊ ಹೀಗಾಗಿ ಈ ಒಂದು ಟ್ವೀಟ್ ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವ ಒಂದು ಆ ಒಂದು ಹಲ್ಚಲ್ ಎಬ್ಬಿಸಿದೆ. ಜೊತೆಗೆ ಈಗಾಗಲೇ ಈ ಒಂದು ಯುದ್ಧಕ್ಕೆ ಯಾಕೆ ಸೀಸ್ ಫೈರ್ ಮಾಡಿದೆ ಅಂದ್ಬಿಟ್ಟು ಅವಾಗಲೇ ನಾವು ಉದಾಹರಣೆ ಮೂಲಕ ಹೇಳಿದ್ವಿ. ಆದ್ರೆ ಕೆಲವೊಂದಿಷ್ಟು ನಾನಾ ಲೆಕ್ಕಾಚಾರ ಮುಂದೆ ಇಟ್ಟುಕೊಂಡು ಡೊನಾಲ್ಡ್ ಟ್ರಂಪ್ ಅವರು ಇದನ್ನ ಮಾಡಿದ್ ಮಾಡಿರೂಬಹುದು, ಅಥವಾ ಏನಾದ್ರು ಮುಂದೆ ಅಂದ್ರೆ ಕಾದು ನೋಡುವ ತಂತ್ರಕ್ಕೆ ಈಗಾಗಲೇ ಮೊನ್ನೆ ಏನು ಪರಮಾಣು ದಾಳಿ ಮೇಲೆ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡ್ತು, ಅದೇ ತರ ಒಂಥರ ಸೀಸ್ ಫೈರ್ ಕೆಲವೊಂದಿಷ್ಟು ಕದನ ವಿರಾಮ ಕೊಟ್ಟು ಮತ್ತೆ ದೊಡ್ಡದಾಗಿ ಏನಾದ್ರು ದಾಳಿ ಮಾಡುವ ಸಾಧ್ಯತೆಗಳು ಒಂದು ಆ, ಇರಬಹುದು ಅನ್ನುವ ಲೆಕ್ಕಾಚಾರಗಳು ಈಗಾಗಲೇ ಆರಂಭ ಆಗಿದೆ. ಕಾವ್ಯ ಆಚಾರ.
ವಿನೋದ್ ಕಮ್ತರ್ ತಮ್ಮೆಲ್ಲ ಮಾಹಿತಿಗಾಗಿ. ವಿಶ್ವದ ದೊಡ್ಡಣ್ಣನಿಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದೆ ಇರಾನ್ ಅಂತಾನೆ ಹೇಳ್ಬೋದು. ನೋಡಿ, ಒಂದು ಕಡೆ ಮುಖಭಂಗ ಆಗಿದೆ ವಿಶ್ವದ ದೊಡ್ಡಣ್ಣ ಅಮೆರಿಕಾಗೆ, ಇನ್ನೊಂದು ಕಡೆ ಒಂದು ಬಿಗ್ ಶಾಕ್ ಕೂಡ ಎದುರಾಗಿರುವಂತದ್ದು. ಹಾಗಾದ್ರೆ ಆ ಬಿಗ್ ಶಾಕ್ ಏನು ಅಂದ್ರೆ, ಕತಾರ್ನಲ್ಲಿರುವಂತಹ ಅಮೆರಿಕ ವಾಯುನೆಲೆಯ ಮೇಲೆ ಇರಾನ್ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಇರಾನ್ ದಾಳಿಯನ್ನ ಮಾಡಿದೆ ಈಗಾಗಲೇ. ನೋಡಿ, ಏರ್ ಬೇಸ್ ಮೇಲೆ ನಿನ್ನೆ ರಾತ್ರಿ ಇರಾನ್ ದಾಳಿಯನ್ನ ಮಾಡಿದೆ. ಹದಿನಾಲ್ಕಕ್ಕೂ ಹೆಚ್ಚು ಕ್ಷಿಪಣಿಗಳನ್ನ ಹಾರಿಕೆ ಹಾರಿಸಿದೆ ಇರಾನ್. ಇನ್ನ ಹತ್ತು ಸಾವಿರ ಯೋಧರಿರುವಂತಹ ಏರ್ ಬೇಸ್ ಮೇಲೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಕತಾರ್ನ ದೋಹಾದಲ್ಲಿರುವಂತಹ ವಾಯುನೆಲೆಗೆ ಟಾರ್ಗೆಟ್ ಮಾಡಿದೆ ಇರಾನ್. ನೋಡಿ, ಇರಾನ್ ಮತ್ತು ಇಸ್ರೇಲ್ ನಡುವೆ ಒಂದು ಕದನ ವಿರಾಮ ಒಪ್ಪಂದ ಆಗಿದೆ ಅಂತ ಸ್ವತಃ ಅವರೇ ಘೋಷಣೆಯನ್ನ ಮಾಡಿರುವಂತದ್ದು. ಅಮೆರಿಕಾದ ದೊಡ್ಡಣ್ಣ, ವಿಶ್ವದ ದೊಡ್ಡಣ್ಣ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು. ಇನ್ನೊಂದು ಕಡೆ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಅಮೆರಿಕಾಗೆ ನಾವು ತಿರುಗೇಟನ್ನ ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಇರಾನ್ ದಾಳಿಯನ್ನ ಕೂಡ ನಡೆಸಿರುವಂತದ್ದು. ಆ ದಾಳಿ ಹೇಗಿತ್ತು ಅಂತಂದ್ರೆ, ಹದಿನಾಲ್ಕಕ್ಕೂ ಹೆಚ್ಚು ಕ್ಷಿಪಣಿಗಳನ್ನ ಬಳಕೆ ಮಾಡಿದೆ. ಇನ್ನ ಹತ್ತು ಸಾವಿರಕ್ಕೂ ಹೆಚ್ಚು ಯೋಧರಿರುವಂತಹ ವಾಯುನೆಲೆಯ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ಕತಾರ್ನಲ್ಲಿ ಅಮೆರಿಕಾದ ವಾಯುನೆಲೆ ಇದೆ, ಆ ವಾಯುನೆಲೆಯ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ನೋಡಿ, ಇರಾನ್ನ ಎಲ್ಲಾ ಕ್ಷಿಪಣಿಗಳನ್ನ ಹೊಡೆದು ಹಾಕಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ದಾಳಿ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಇತ್ತ ನಮ್ಮ ನೆಲೆಗಳ ಮೇಲೆ ಹದಿನಾಲ್ಕು ಕ್ಷಿಪಣಿಗಳನ್ನ ಹಾರಿಸಿದ್ದಾರೆ, ಎಲ್ಲಾ ಮಿಸೈಲ್ಗಳನ್ನ ಹೊಡೆದು ಹಾಕಿದ್ದೇವೆ. ವಾಯುನೆಲೆ ಮೇಲಿನ ದಾಳಿ ಬಗ್ಗೆ ಟ್ರಂಪ್ ರಿಯಾಕ್ಟ್ ಕೂಡ ಮಾಡಿರುವಂತದ್ದು. ಇಲ್ಲಿ ಇರಾನ್ ದಾಳಿಯನ್ನ ಮಾಡೋಕೆ ಮುಂದಾಗಿರುವಂತದ್ದು. ಸ್ಟಾರ್ಟ್ ಮಾಡಿದ್ದು ಅಮೆರಿಕ. ಇರಾನ್ ಮತ್ತು ಅಮೆರಿಕ ನಡುವೆ ಒಂದು ವಾರ್ ಸ್ಟಾರ್ಟ್ ಆಗೋಕೆ ಕಾರಣ ಅಂತಂದ್ರೆ ಅಮೆರಿಕ ಇಸ್ರೇಲ್ ಮೇಲೆ ಆಗ್ತಾ ಇರುವಂತಹ ದಾಳಿಯನ್ನ ನಿಲ್ಲಿಸಿ ಅಂತ ಹೇಳಿದ್ರು. ಆಮೇಲೆ ಶರಣಾಗತಿಯಾಗಿ ಅಂತ ಸರ್ವೋಚ್ಚ ನಾಯಕ, ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರಿಗೆ ಕೂಡ ಒಂದು ಎಚ್ಚರಿಕೆಯನ್ನ ನೀಡಿದ್ರು. ಆದ್ರೆ ಅದ್ಯಾವುದಕ್ಕೂ ಕೂಡ ಬಗ್ದೇ ಇದ್ದಾಗ ಅವಾಗ ಏನ್ ಮಾಡಿದ್ರು ಅಂತಂದ್ರೆ ಅಮೆರಿಕ ಕೂಡ ಇರಾನ್ ಮೇಲೆ ದಾಳಿ ಮಾಡೋಕೆ ಸ್ಟಾರ್ಟ್ ಮಾಡ್ತು. ನೋಡಿ, ಇವಾಗ ಇರಾನ್ ಪ್ರತಿದಾಳಿಯನ್ನ ಮಾಡ್ಲೇಬೇಕು, ಪ್ರತೀಕಾರದ ಒಂದು ಶಪಥವನ್ನ ಕೂಡ ಮಾಡಿತ್ತು. ನಾನು ಪ್ರತಿದಾಳಿಯನ್ನ ಮಾಡೇ ಮಾಡ್ತೀನಿ, ಪ್ರತೀಕಾರವನ್ನ ತೀರಿಸ್ಕೊಂಡೇ ತೀರಿಸ್ಕೊಂತೀನಿ ಅಂತ ಅಲಿ ಖಮೇನಿ ಅವರು ಬಂಕರ್ನಲ್ಲಿ ಕುಳಿತುಕೊಂಡೆ ಪತ್ರವನ್ನ ಬರೆದುಕೊಂಡೆ ಯಾವುದೇ ಎಲೆಕ್ಟ್ರಾನಿಕ್ ಸಂವಹನವನ್ನ ಬಳಕೆ ಮಾಡದೆ ಅಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು. ಆ ಎಚ್ಚರಿಕೆ ಏನು ಅಂತಂದ್ರೆ ಕತಾರ್ನಲ್ಲಿರ್ತಕ್ಕಂಥ ಅಮೆರಿಕ ವಾಯುನೆಲೆಯ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು. ಹತ್ತು ಸಾವಿರಕ್ಕೂ ಹೆಚ್ಚು ಯೋಧರಿದ್ದಾರೆ, ಅಂತಹ ವಾಯುನೆಲೆಯ ಮೇಲೆ ದಾಳಿಯನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ಇರಾನ್ ದಾಳಿಯಿಂದಾಗಿ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗಿರುವಂಥದ್ದು. ಇನ್ನ ದಾಳಿಯ ಬೆನ್ನಲ್ಲೇ ಐದು ದೇಶಗಳಿಂದ ವಾಯುನೆಲೆ ಬಂದ್ ಕೂಡ ಆಗಿದೆ. ಅಟ್ಯಾಕ್ ಆಗ್ತಾ ಇದ್ದಂತೆ ಅಲ್ಲಿದ್ದ ಜನರೆಲ್ಲರೂ ಕೂಡ ದಿಕ್ಕಾಪಾಲಾಗಿ ಓಡಿದ್ದಾರೆ. ಮಧ್ಯಪ್ರಾಚ್ಯದ ರಾಷ್ಟ್ರಗಳಿಗೆ ಏರ್ ಇಂಡಿಯಾ ಸೇವೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಂದ್ ಆಗಿರುವಂಥದ್ದು. ಹಲವು ವಿಮಾನಯಾನ ಸಂಸ್ಥೆಗಳಿಂದ ಹಾರಾಟ ಕೂಡ ಬಂದ್ ಆಗಿದೆ. ಇರಾನ್ ದಾಳಿಯಿಂದಾಗಿ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗ್ತಾ ಇರುವಂಥದ್ದು. ಇನ್ನ ದಾಳಿಯ ಬೆನ್ನಲ್ಲೇ ಐದು ರಾಷ್ಟ್ರಗಳಿಗೆ, ಐದು ದೇಶಗಳಿಗೆ ತೆರಳಬೇಕಿದ್ದಂತಹ ವಿಮಾನಗಳ ಒಂದು ಹಾರಾಟ ಕಂಪ್ಲೀಟ್ ಆಗಿ ತಾತ್ಕಾಲಿಕವಾಗಿ ಅಂದ್ರೆ ಸದ್ಯದ ಮಟ್ಟಿಗೆ ಬಂದ್ ಆಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ದಾಳಿಯಾಗಿದೆ. ಇನ್ನ ದಾಳಿಯಾದಂತಹ ಬೆನ್ನಲ್ಲೇ ಅಲ್ಲಿದ್ದಂತಹ ಜನರು ದಿಕ್ಕಾಪಾಲಾಗಿ ಯಾವ ಕಡೆ ಓಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಏನಿಲ್ಲ, ಪಾಪ ಕಿರುಚ್ಕೊಂಡು ಓಡೋಗ್ತಾ ಇದ್ದಾರೆ. ಎಸ್, ನೀವು ಕೂಡ ನೋಡಬಹುದಾಗಿದೆ ದೃಶ್ಯಾವಳಿಗಳಲ್ಲಿ. ಇನ್ನ ಹಲವು ವಿಮಾನಯಾನ ಸಂಸ್ಥೆಗಳು ಹಾರಾಟವನ್ನ ಬಂದ್ ಮಾಡಿರುವಂಥದ್ದು. ಅದರಂತೆ ಏರ್ ಇಂಡಿಯಾ ಕೂಡ ಬಂದ್ ಆಗಿದೆ. ಐದು ರಾಷ್ಟ್ರಗಳಿಗೆ ವಿಮಾನ ಹಾರಾಟ ಬಂದ್ ಆಗಿದೆ ತಾತ್ಕಾಲಿಕವಾಗಿ. ಇನ್ನ ಕದನ ವಿರಾಮದ ಬೆನ್ನಲ್ಲೇ ವಾಯು ಪ್ರದೇಶ ಪುನಃ ಓಪನ್ ಕೂಡ ಆಗಿರುವಂಥದ್ದು. ಅದರ ಜೊತೆಗೆ ತನ್ನ ವಾಯು ಪ್ರದೇಶವನ್ನ ತೆಗೆಯಲು ಕತಾರ್ ಕೂಡ ಮುಂದಾಗಿದೆ. ಅಮೆರಿಕದ ಅಲ್ ಉದೈದ್ ಮೇಲೆ ದಾಳಿಯನ್ನ ಕೂಡ ನಡೆಸಲಾಗಿತ್ತು. ಇದಾದ ಬಳಿಕ ವಾಯು ಪ್ರದೇಶವನ್ನ ಬಂದ್ ಮಾಡಿತ್ತು ಕತಾರ್. ಆದ್ರೆ ಇದೀಗ ಕದನ ವಿರಾಮದ ಹಿನ್ನೆಲೆಯಲ್ಲಿ ವಾಯು ಪ್ರದೇಶ ಮತ್ತೆ ಓಪನ್ ಆಗಿದೆ. ಎಸ್ ವೀಕ್ಷಕರೇ, ನೀವು ಕೂಡ ಗಮನಿಸಬಹುದಾಗಿದೆ ಆ ಒಂದು ಭೀಕರತೆ, ಹಾಗೆ ಅಲ್ಲಿನ ಭಯದ ವಾತಾವರಣ ಹೇಗಿದೆ. ಸಿಬ್ಬಂದಿಗಳು ಕೂಡ ಓಡೋಗ್ತಾ ಇದ್ದಾರೆ, ಹಾಗೆ ಪ್ರಯಾಣಿಕರು ಕೂಡ ತಮ್ಮ ಜೀವನ ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿ ಓಡೋಗ್ತಾ ಇದ್ದಾರೆ.
ಇನ್ನ ಇರಾನ್ ದಾಳಿಯನ್ನ ಖಂಡಿಸಿದೆ ಸೌದಿ ಅರೇಬಿಯಾ. ಕತಾರ್ನ ಅಲ್ ಉದೈದ್ ವಾಯುನೆಲೆಯ ಮೇಲೆ ದಾಳಿಯನ್ನ ಮಾಡಲಾಗಿರುವಂತದ್ದು. ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಬಳಕೆ ಮಾಡಿ ಇರಾನ್ ದಾಳಿಯನ್ನ ಮಾಡಿದೆ. ಇದು ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆಯಾಗುತ್ತೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಇದನ್ನ ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ, ನಾವು ಇದನ್ನ ಖಂಡಿಸ್ತೇವೆ ಅಂತ ಹೇಳಿರುವಂತದ್ದು ಸೌದಿ ಅರೇಬಿಯಾ. ಅಮೆರಿಕ ಮೇಲೆ ಇರಾನ್ ದಾಳಿಗೆ ಸೌದಿ ಅರೇಬಿಯಾ ಕೂಡ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದೆ. ನೋಡಿ, ಪ್ರಮುಖವಾದಂತಹ ರಾಷ್ಟ್ರಗಳು ಕತಾರ್ ಕತಾರ್ನಲ್ಲಿರುವಂತಹ ಅಮೆರಿಕ ವಾಯುನೆಲೆಯ ಮೇಲೆ ದಾಳಿಯನ್ನ ನಡೆಸಲಾಗಿರುವಂತದ್ದು. ಹೀಗಾಗಿ ಸೌದಿ ಅರೇಬಿಯಾ ಒಂದು ಖಂಡನೆಯನ್ನ ವ್ಯಕ್ತಪಡಿಸಿದೆ. ಇರಾನ್ ದಾಳಿಯನ್ನ ನಾವು ಖಂಡನೆ ಮಾಡ್ತೀವಿ, ಇದನ್ನ ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ ಎನ್ನುವಂತಹ ಮಾತುಗಳನ್ನ ಆಡಿರುವಂತದ್ದು. ಅದರ ಒಂದು ಪ್ರತಿಯನ್ನ ಕೂಡ ನೀವು ಗಮನಿಸಬಹುದಾಗಿದೆ. ಎಸ್, ಒಟ್ಟಾರೆಯಾಗಿ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಬಳಕೆ ಮಾಡಿ ಇರಾನ್ ದಾಳಿ ಮಾಡಿದೆ, ಹೀಗಾಗಿ ಅದನ್ನ ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ ಎಂದಿದೆ ಸೌದಿ ಅರೇಬಿಯಾ. ಇನ್ನಷ್ಟು ಸುದ್ದಿ ಆಫ್ಟರ್ ಎ ಶಾರ್ಟ್ ಬ್ರೇಕ್. ಆ ಮೂವರ ಹೆಸರು ಮನು ಜೀವಕ್ಕೆ ಮುಳ್ಳಾಯ್ತ.
ಯಾವುದೇ ಕಾರಣಕ್ಕೂ ಇದು ನಂದಲ್ಲ ಆಡಿಯೋ.
ಆ ಹೆಸರುಗಳನ್ನ ಇಟ್ಕೊಂಡೇ ಷಡ್ಯಂತ್ರ ಮಾಡಿದ್ರ. ಯಾರಿಗೂ ಸಾವು ಬಯಸಿಲ್ಲ, ಆ ಅಧಿಕಾರ ಕೂಡ ನನಗಿಲ್ಲ.
ನಮಗೆ ಜೈಲ್ ಮುಖ ನೋಡಿದವನಲ್ಲ, ಪೊಲೀಸ್ ಸ್ಟೇಷನ್ ಮುಖ ನೋಡಿದವನಲ್ಲ, ದುಡ್ಡಿದ್ದಿದ್ರೆ ಇದು ನಂದಲ್ಲ ಆಡಿಯೋ ಅಂದ್ರೆ ನಂಬುತ್ತೆ.
ಬೆಳಿಬೇಕು ಅಂದ್ಕೊಂಡಿದ್ದೆ, ಮನಸ್ಸಿಂದ ಕ್ಷಮೆ ಕೇಳ್ತೀನಿ.
ನಮ್ಮನ್ನ ಹೊಸ್ಕಾಕಕ್ಕೆ ನಾವೇನು ಮಳೆಗ್ ಹುಟ್ಟಿರೋ ಹುಳುಗಳಲ್ಲ ಸಾಮೀ.
ಕ್ಷಮೆ ಇರಲಿ ಎಂತಿ ನಿಮ್ಮ ಮನು. ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ಇರಾನ್ ಮೇಲೆ ಅಮೆರಿಕ ದಾಳಿ, ಪರಮಾಣು ನೆಲೆಗಳು ಉಡಿ. ದಾಳಿಗೆ ಬಿ ಟು ಬಾಂಬರ್ ಬಳಕೆ, ಈ ರಣಬೇಟೆಗಾರನ ಸ್ಪೆಷಾಲಿಟಿ ಗೊತ್ತಾ? ಜೀವ ಭಯದಿಂದ ತತ್ತರಿಸಿದ್ನ ಖಮೇನಿ, ಯಾರಾಗ್ತಾರೆ ಉತ್ತರಾಧಿಕಾರಿ? ರಣರಂಗಕ್ಕೆ ದೊಡ್ಡಣ್ಣ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. ಮಾಜಿ ಸಂಸದ ಮತ್ತು ಅಮೆರಿಕ ಬೆಂಬಲಿಗರ ಮೇಲೆ ಏನ ಬೆಂಬಲಿಗರ ಮೇಲೆ ಗೂಂಡಾಗಿರಿ ಆರೋಪ ಕೇಳಿಬಂದಿದೆ. ನೋಡಿ, ಮಾಜಿ ಸಂಸದ ಮತ್ತು ಅವರ ಬೆಂಬಲಿಗರ ಮೇಲೆ ಗೂಂಡಾಗಿರಿ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನ ಅನಂತ್ ಕುಮಾರ್ ಹೆಗಡೆ ಮತ್ತು ಅವರ ಬೆಂಬಲಿಗರಿಂದ ಹಲ್ಲೆಯನ್ನ ಮಾಡಲಾಗಿದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ನೆಲಮಂಗಲ ತಾಲೂಕಿನ ಹಳೇ ನಿಜಗಲ್ ಬಳಿ ನಡೆದಂತಹ ಘಟನೆ ಇದಾಗಿದೆ. ಮಾಜಿ ಸಂಸದರ ಕಾರನ್ನ ಓವರ್ಟೇಕ್ ಮಾಡಿದ್ದಕ್ಕೆ ಗಲಾಟೆಯಾಗಿದೆ. ಇನ್ನ ಈ ಒಂದು ಗಲಾಟೆಯಲ್ಲಿ ಅನಂತ್ ಕುಮಾರ್ ಹೆಗಡೆ ಗನ್ಮ್ಯಾನ್ ಹಾಗೆ ಚಾಲಕ ಹಲ್ಲೆಯನ್ನ ಮಾಡಿದ್ದಾರೆ. ಇನೋವಾ ಕಾರು ಚಾಲಕನ ಮೇಲೆ ಹಲ್ಲೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಮಾಜಿ ಸಂಸದರ ಗನ್ಮ್ಯಾನ್ ಹಾಗೆ ಡ್ರೈವರ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನು ಈ ಪ್ರಕರಣದ ಸಂಬಂಧ ಮೂವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿರುವಂತದ್ದು. ಇನ್ನು ಪೊಲೀಸರು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ಘಟನೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಿ ಅಂತ ಬಿಜೆಪಿ ಮಾಜಿ ಸಂಸದ ಕೂಡ ಹೇಳ್ತಾ ಇರುವಂತದ್ದು. ಎಸ್, ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಬಿಜೆಪಿ ಮಾಜಿ ಸಂಸದ ಕೂಡ ತೆರಳಿರುವಂತದ್ದು. ತೆರಳ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇನೋವಾ ಕಾರು ಚಾಲಕನ ಮೇಲೆ ಹಲ್ಲೆಯನ್ನ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಮಾಜಿ ಸಂಸದರ ಗನ್ಮ್ಯಾನ್ ಹಾಗೆ ಡ್ರೈವರ್ ಇವರಿಬ್ಬರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಹಾಗಾದ್ರೆ ಆ ಕಾರಲ್ಲಿದ್ದವ್ರು ಯಾರು? ಇನ್ನು ಆ ಕಾರಲ್ಲಿದ್ದಂತಹ ಅನಾಥ್ ಅನಂತ್ ಕುಮಾರ್ ಹೆಗಡೆ ಹಾಗೂ ಅವರನ್ನ ನೋಡಿಯೇ ನಿಂದನೆಯನ್ನ ಮಾಡಿದ್ದಾರೆ. ಹಲ್ಲೆಯ ಸಂಬಂಧ ಮಾಜಿ ಸಂಸದರ ಸಿಬ್ಬಂದಿಯಿಂದ ಕಾರಲ್ಲಿದ್ದಂತಹ ಅನಂತ್ ಕುಮಾರ್ ಹೆಗಡೆಯನ್ನ ನೋಡಿಯೇ ನಿಂದನೆಯನ್ನ ಮಾಡಿದ್ದಾರೆ. ಹಲ್ಲೆಯ ಸಂಬಂಧ ಮಾಜಿ ಸಂಸದರ ಸಿಬ್ಬಂದಿಯಿಂದ ಹೇಳಿಕೆಯನ್ನ ಕೂಡ ದಾಖಲಿಸಿಕೊಳ್ಳಲಾಗಿದೆ. ಹೀಗಾಗಿ ಗನ್ಮ್ಯಾನ್ ಶ್ರೀಧರ್ ಸಿಟ್ಟಾಗಿ ಜಗಳಕ್ಕೆ ನಿಂತಿದ್ದಾರೆ. ಈ ವೇಳೆ ಅನಂತಕುಮಾರ್ ಹೆಗಡೆ ಮೇಲೆ ಹಲ್ಲೆಗೆ ಯತ್ನವನ್ನ ಕೂಡ ಮಾಡಲಾಗಿರುವಂತದ್ದು. ಇನ್ನ ಹಲ್ಲೆಗೆ ಮುಂದಾಗಿದ್ದಕ್ಕೆ ನಾವು ನಮ್ಮ ಡ್ಯೂಟಿಯನ್ನ ಮಾಡಿದ್ದೇವೆ ಎನ್ನುವಂತಹ ಸಮರ್ಥನೆಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ನಮ್ಮ ಮೇಲೆ ಹಲ್ಲೆಗೆ ಯತ್ನ ಮಾಡಿದವರನ್ನ ನಾವು ತಡೆದಿದ್ದೇವೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಎಸ್ ವೀಕ್ಷಕರೇ, ನೆಲಮಂಗಲ ತಾಲೂಕಿನ ಹಳೇ ನಿಜಗಲ್ ಬಳಿ ನಡೆದಂತಹ ಒಂದು ಘಟನೆ ಇದಾಗಿರುವಂಥದ್ದು. ಇನ್ನ ಇನೋವಾ ಕಾರ್ನಲ್ಲಿ ಮಾಜಿ ಸಂಸದರು ಹೋಗ್ತಾ ಇದ್ರು ಅನಂತ್ ಕುಮಾರ್ ಅವರು. ಇನ್ನ ಓವರ್ಟೇಕ್ ಮಾಡ್ತಾ ಇರೋದಕ್ಕೆ ಗಲಾಟೆ ಕೂಡ ಆಗಿರುವಂಥದ್ದು. ಹೀಗಾಗಿ ಓವರ್ಟೇಕ್ ಆಗಿರೋದಕ್ಕೆ ಗನ್ಮ್ಯಾನ್ ಮತ್ತು ಚಾಲಕನಿಂದ ಹಲ್ಲೆ ಕೂಡ ಮಾಡಲಾಗಿದೆ. ಇನ್ನ ಇದಕ್ಕೆ ಕಾರಣ ಕೂಡ ಹೇಳಿದ್ದಾರೆ.
ನಮ್ಮ ಡಾಬಸ್ಪೇಟ್ ಲಿಮಿಟ್ಸ್ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಆ ಇನ್ಸಿಡೆಂಟ್ ಏನು ಅಂತಂದ್ರೆ, ಎರಡು ವಾಹನಗಳು ಬರ್ತಾ ಇದ್ದಾವೆ. It's road rage, road rage ಅಂತ ಹೇಳ್ತೀವಿ, ರೋಡ್ ರೇಜ್ ಇನ್ಸಿಡೆಂಟ್. ಆ ಇನ್ಸಿಡೆಂಟ್ ಅಲ್ಲಿ ಒಂದು ವಾಹನ ಎಕ್ಸ್ ಯು ವಿ ಇದೆ, ಒಂದು ಇನೋವಾ ಕಾರ್ ಇದೆ. ಎಕ್ಸ್ ಯು ವಿಯಲ್ಲಿ ಇರುವಂಥದ್ದು ಇನೋವಾದಲ್ಲಿ ಒಬ್ಬರ ಮಧ್ಯೆ ಒಂದು ಅವರು ಹಿಂದೆ ಬರ್ತಾರೆ, ಅವ್ರ ಮುಂದೆ ಬರ್ತಾರೆ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರೋದ್ರಿಂದ ಗಾಡಿಗಳನ್ನ ಸೈಡಿಗೆ ತಗೊಳ್ತಾರೆ. ಸೈಡಿಗೆ ತಗೊಂಡಾಗ ಈ ಇನೋವಾ ಇದು ಎಕ್ಸ್ ಯು ಇರುವಂತ ಯಾರು ಡ್ರೈವರ್ ಮತ್ತೆ ಗನ್ಮೆನ್ ಅವರು ಅವರ ಇನೋವಾ ಗಾಡಿ.
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ಎಸ್ ರಾಮು, ಯಾವಾಗ ನಡೆದಿರುವಂತದ್ದು ಈ ಘಟನೆ? ಇನ್ನ ಈ ಘಟನೆಯ ಸಂಬಂಧ ಏನೆಲ್ಲ ಅಪ್ಡೇಟ್ಸ್ ಇದೆ?
ಖಂಡಿತವಾಗ ಖಂಡಿತವಾಗ್ಲೂ ಕಾವ್ಯ, ಒಂದು ನಿನ್ನೆ ಸಂಜೆ ಒಂದು ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿ ನಡೆದಿರುವಂತಹ ಈ ಘಟನೆಗೆ ಸಾಕ್ಷಿಯಾಗಿರುವಂತದ್ದು. ಏನು ಇವು ಮಾಜಿ ಸಂಸದ ಹಾಗೂ ಅವರ ಬೆಂಬಲಿಗರಿಂದ ಗುಂಡಾಗಿರಿ ಆರೋಪ ಕೇಳಿ ಬಂದಿರುವಂತದ್ದು. ಈ ಈ ಒಂದು ಪ್ರಸ್ತುತ ಬೆಳವಣಿಗೆಯನ್ನ ರಾಜಕೀಯ ಕೆಸರಾಟಕ್ಕೆ ಎರಡು ಪಕ್ಷಗಳು ಸೀಮಿತವಾಗಿ ಇಟ್ಕೊಂಡಿರುವಂತದ್ದು. ಏನು ನಿನ್ನೆ ಸಂಜೆ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಇನೋವಾ ಕಾರೊಂದು ಏನು ಮಾಜಿ ಸಂಸದರ ಕಾರು ಓವರ್ಟೇಕ್ ಮಾಡೋ ವಿಚಾರಕ್ಕೆ ಒಂದು ಗನ್ಮೆನ್ ಹಾಗೂ ಡ್ರೈವರ್ ವಿಚಾರದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಗಲಾಟೆ ನಡೆಯುತ್ತೆ. ಗಲಾಟೆ ಮಾಡುವಂತ ಸಂದರ್ಭದಲ್ಲಿ ಅನಂತಕುಮಾರ್ ಹೆಗಡೆ ಅವರ ಗನ್ಮೆನ್ ಹಾಗೂ ಡ್ರೈವರ್ ಇಬ್ಬರು ಸೇರಿ ಒಂದು ಮುಸ್ಲಿಂ ಸಮುದಾಯದ ವ್ಯಕ್ತಿಗಳ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಆ ಗಾಯಾಳುಗಳಿಗೆ ಹಲ್ಲು ಮುರಿಯುವಂತ ಕೆಲಸ ಕೂಡ ಆಗುತ್ತೆ. ಆ ಹಲ್ಲು ಮುರಿದಂತ ವ್ಯಕ್ತಿಗಳು ಈಗಾಗಲೇ ಒಂದು ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿರ್ತಾರೆ. ದಾಖಲು ಮಾಡುವಂತ ಸಂದರ್ಭದಲ್ಲಿ ಹತ್ತು ಹಲವಾರು ಆಯಾಮಗಳಲ್ಲಿ ಒಂದು ರಾಜಕೀಯ ಕೆಸರಾಟಕ್ಕೆ ಈ ಒಂದು ಪ್ರಕರಣ ಸಾಕ್ಷಿ ಆಗತ್ತೆ ಅಂತ ಹೇಳ್ಬೋದು Kavya.
Yes, thank you Ramu. ನೋಡಿ, ಕೈ ಶಾಸಕರು ಒಬ್ಬೊಬ್ಬರಾಗಿ ರೆಬಲ್ ಆಗ್ತಾ ಇದ್ದಾರೆ, ಒಬ್ಬೊಬ್ರು ಸ್ವಪಕ್ಷದ ವಿರುದ್ಧವಾಗಿಯೇ ಇಲ್ಲಿ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಎಸ್, ಸಚಿವ ಸ್ಥಾನ ಸಿಗದಿದ್ದಕ್ಕೆ ರೆಬಲ್ ಆದ್ರ ಕೈ ಶಾಸಕರು, ಹಾಗಾದ್ರೆ ಇದು ಕೂಡ ಒಂದು ಪ್ರಶ್ನೆ ಆಗುತ್ತೆ ರಾಜ್ಯ ರಾಜಕೀಯದಲ್ಲಿ. ಇನ್ನು ಅನುದಾನ ವಿಚಾರಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಸರ್ಕಾರಕ್ಕೆ ಡ್ಯಾಮೇಜ್ ಕೂಡ ಆಗಿದೆ. ಇದರಿಂದ ಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅಂತ ಸರ್ಕಾರದ ಮೇಲೆ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರಾ ಸ್ವಪಕ್ಷದವರೇ? ಸರ್ಕಾರದ ವಿರುದ್ಧವೇ ಅಸಮಾಧಾನವನ್ನ ಹೊರ ಹಾಕಿದ್ರ ಹಾಗಾದ್ರೆ ಬಿ ಆರ್ ಪಾಟೀಲ್ ಅವರು ಹಾಗೆ ರಾಜು ಕಾಗೆ ಅವರು? ಇನ್ನ ಕೈನಲ್ಲಿ ದಿನೇ ದಿನೇ ಒಳಬೇಗುದೇ ಇದೆ ಅಂತ ಗೊತ್ತು, ಆದ್ರೆ ಸ್ಫೋಟಗೊಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನೋಡಿ, ಬಿ ಆರ್ ಪಾಟೀಲ್ ಅವರು ಕೂಡ ಒಂದು ಆರೋಪವನ್ನು ಮಾಡಿರುವಂತದ್ದು ಮನೆ ಹಂಚಿಕೆ ವಿಚಾರದಲ್ಲಿ. ಇನ್ನ ರಾಜು ಕಾಗೆ ಅವರು ಕೂಡ ಆರೋಪವನ್ನು ಮಾಡಿದ್ದಾರೆ, ಇದುವರೆಗೂ ಕೂಡ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಎನ್ನುವಂತಹ ಆರೋಪವನ್ನು ಮಾಡಿರುವಂತದ್ದು. ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ರಾಜ್ಯ ಸರ್ಕಾರದಲ್ಲಿ ಏನೋ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇತ್ತು, ಆದ್ರೆ ಇವಾಗ ಅದಕ್ಕೆ ಒಂದೊಂದಾಗಿ ಸಾಕ್ಷಿಗಳು ಸಿಗ್ತಾ ಇದೆ. ಆದ್ರೆ ಈ ಸಾಕ್ಷಿಗಳು ವಿಪಕ್ಷದವರಿಗೆ ಹೇಗೆ ಅಂತಂದ್ರೆ ಒಂದೊಂದು ಬ್ರಹ್ಮಾಸ್ತ್ರಗಳಾಗಿ ಮಾರ್ಪಾಡಾಗ್ತಾ ಇದೆ. ಇನ್ನ ಬಿ ಆರ್ ಪಾಟೀಲ್ ಬಳಿಕ ಸಾಲು ಸಾಲು ನಾಯಕರು ಸ್ವಪಕ್ಷದ ವಿರುದ್ಧವೇ ಗರಂ ಆಗ್ತಾ ಇದ್ದಾರೆ. ಸರ್ಕಾರದ ಮೇಲೆ ಕಾಂಗ್ರೆಸ್ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಸರ್ಕಾರ ಇರೋದೇ ಕಾಂಗ್ರೆಸ್ನವ್ರದ್ದು, ಅವರೇ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅದು ಬಹಿರಂಗವಾಗಿ. ಬಿ ಆರ್ ಪಾಟೀಲ್ ಹಾಗೆ ಬೇಳೂರು ಗೋಪಾಲ್ ಕೃಷ್ಣ, ಈಗ ರಾಜು ಕಾಗೆ ಅವರು ಕೂಡ ಒಟ್ಟಾರೆಯಾಗಿ ಸಚಿವ ಸ್ಥಾನ ಒಂದು ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ರು ಈ ಮೂವರು ಶಾಸಕರು ಎನ್ನಲಾಗ್ತಾ ಇದೆ. ಇನ್ನ ಸಚಿವ ಸ್ಥಾನ ಸಿಗದಿದ್ದಕ್ಕಾಗಿ ಈ ರೀತಿ ಏನಾದ್ರೂ ಮಾಡ್ತಾ ಇದ್ದಾರಾ, ರಾಜೀನಾಮೆಯನ್ನ ಕೊಡ್ತೀವಿ ಎನ್ನುವಂತಹ ಗೊಡ್ಡು ಬೆದರಿಕೆಯನ್ನ ಹಾಕ್ತಾ ಇದ್ದಾರಾ? ಇನ್ನ ಸಂಪುಟ ವಿಸ್ತರಣೆಯಾಗುವಂತಹ ಭರವಸೆಯಲ್ಲಿದ್ರು ಆಕಾಂಕ್ಷಿಗಳು, ಆದ್ರೆ ಸಂಪುಟ ಸಚಿವ ಅದೇನು ಸಚಿವ ಸಂಪುಟ ವಿಸ್ತರಣೆ ಆಗುವಂತಹ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಸಂಪುಟ ಸರ್ಜರಿ ಆಗೋದು ಕೂಡ ಡೌಟ್ ಎನ್ನಲಾಗ್ತಾ ಇದೆ. ಹೀಗಾಗಿ ಬಹಿರಂಗವಾಗಿಯೇ ಇವರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಕೂಡ ಒಂದು ಪ್ರಶ್ನೆಯಾಗಿರುವಂತದ್ದು. ಇನ್ನ ಈ ಕುರಿತಂತೆ ಸಿದ್ದರಾಮಯ್ಯನವರು ಏನು ನಿರ್ಧಾರವನ್ನ ಮಾಡ್ತಾರೆ? ಯಾಕಂದ್ರೆ ಆರೋಪ ಕೇಳ್ಬಂದಿದೆ, ಆ ಆರೋಪಕ್ಕೆ ಒಂದು ಸಮರ್ಥನೆಯನ್ನ ಕೂಡ ಮಾಡ್ಕೋಬೇಕು, ಹಾಗೆ ಉತ್ತರವನ್ನ ಕೂಡ ನೀಡಬೇಕಾಗತ್ತೆ. ಸಿದ್ದರಾಮಯ್ಯನವರು ಯಾವ ರೀತಿ ತಗೊಳ್ತಾರೆ ಕಾದ್ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್ಗಳ ಮಾರ್ನಿಂಗ್ ಸಮಾಚಾರ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಕೈಲಾಶ ಯಂತ್ರವು ಅತ್ಯಂತ ಪ್ರಾಚೀನವಾದ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸರಿಸುಮಾರು ಎಂಟುನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ಯಂತ್ರವೇ ಈ ಕೈಲಾಶ ಯಂತ್ರ.
ಇಂಟರ್ನೆಟ್ ಅಲ್ಲಿ, ಗೂಗಲ್ ಅಲ್ಲಿ ಹುಡುಕಿದ್ರೆ, ಕೈಲಾಸ ಯಂತ್ರದ ಹಿನ್ನೆಲೆ ಹುಡುಕಿದ್ರೆ ನಿಮಗೆ ಖಂಡಿತ ಸಿಗುತ್ತೆ. ಎಂಟುನೂರಿಂದ ಸಾವಿರ ವರ್ಷಗಳ ಹಿಂದೆ ಒಂದು ಹಲವಾರು ಕಾಂಬಿನೇಷನ್ಸ್ ನ ಮಿಕ್ಸ್ ಮಾಡಿ.